ತೆರಿಗೆ ಕಟ್ಟದ ಪಟ್ಟಣಗೆರೆ ಶೆಡ್ಗೆ ನೋಟಿಸ್ ನೀಡಲಾಗಿದೆ. ಹಾಗೆ ಅಧಿಕಾರಿಗಳ ವಿರುದ್ಧ ಕೂಡ ಪಾಲಿಕೆ ಆಡಳಿತಗಾರ ಗರಂ ಆಗಿದ್ದಾರೆ. ತೆರಿಗೆ ಬಾಕಿ ವಸೂಲಿ ಮಾಡದ ಅಧಿಕಾರಿಗಳ ವಿರುದ್ಧ ಆಡಳಿತಗಾರರು ಗರಂ ಆಗಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಯಾಕೆ ತೆರಿಗೆ ಸಂಗ್ರಹ ಮಾಡಿಲ್ಲ? ಎರಡ್ ಸಾವಿರದ ಎಂಟರಿಂದ ತೆರಿಗೆ ಸಂಗ್ರಹ ಮಾಡಿಲ್ಲ ಯಾಕೆ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ನಿರ್ಲಕ್ಷ್ಯ ವಹಿಸಿದ್ದ ಬಗ್ಗೆ ವಿವರ ಪಡೆಯುವುದಕ್ಕೆ ನಿರ್ಧಾರ ಮಾಡಲಾಗಿದೆ. ನೋಟಿಸ್ ನೀಡೋದಕ್ಕೆ ಮುಂದಾದ ಆಡಳಿತಗಾರ ಕಾರಣ ಕೇಳಿ ಅಧಿಕಾರಿಗಳಿಗೆ ನೋಟಿಸ್ ನೀಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಎಂಟರಿಂದ ಇವರು ತೆರಿಗೆ ಕಟ್ಟಿಲ್ಲ, ಓಕೆ ಅವರೇನೋ ಕಟ್ಟಿಲ್ಲ, ಬಟ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಎರಡ್ ಸಾವಿರದ ಎಂಟರಿಂದ ಅವ್ರು ತೆರಿಗೆ ಕಟ್ತಾ ಇಲ್ಲ ಅಂತಂದ್ರೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರಾ? ಅಲ್ಲಿ ಹೋಗಿ ಕೇಳಿದ್ದಾರಾ? ಅದು ಕೂಡ ಇದು ಕಮರ್ಷಿಯಲ್ ಜಾಗ ಆಗುತ್ತೆ. ಅಲ್ಲಿ ಶೆಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ವೆಹಿಕಲ್ ಸೀಸ್ ಮಾಡುವಂತ ವೆಹಿಕಲ್ಗಳನ್ನ ಅಲ್ಲಿ ತಂದು ನಿಲ್ಲಿಸ್ಕೊಂಡಿರ್ತಾರೆ. ಸಾವಿರಾರು ರೂಪಾಯಿ ಒಂದೊಂದು ವೆಹಿಕಲ್ ಇಂದ ವಸೂಲಿ ಮಾಡ್ತಾರೆ ತಿಂಗಳಿಗೆ. ಅಂದ್ರೆ ಲಕ್ಷಾಂತರ ರೂಪಾಯಿ ಹಣ ಇವರು ತಿಂಗಳಿಗೆ ವಸೂಲಿ ಮಾಡ್ತಾರೆ. ಆದ್ರೆ ಯಾಕೆ ತೆರಿಗೆ ಕಟ್ಟಿಲ್ಲ? ಪಾಲಿಕೆಯಿಂದ ಅನುಮತಿಯನ್ನ ಪಡ್ಕೊಂಡಿದ್ದಾರಾ? ಮೊದಲನೇದಾಗಿ ಅದನ್ನ ಇಲ್ಲಿ ಪ್ರಶ್ನೆ ಮಾಡಬೇಕಾಗುತ್ತೆ. ಈ ಶೆಡ್ ನಿರ್ಮಾಣ ಮಾಡೋದಕ್ಕೆ ಪಾಲಿಕೆಯಿಂದ ಅನುಮತಿ ಸಿಕ್ಕಿದ್ಯಾ? ಸಿಕ್ಕಿದ್ದೇ ಆದಲ್ಲಿ ಇವರು ಅದಾದ ನಂತರ ತೆರಿಗೆಯನ್ನ ಕಟ್ಟಿದ್ದಾರಾ? ಈ ರೀತಿಯಾದಂತಹ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಅಧಿಕಾರಿಗಳಿಗೆ ಈ ಬಗ್ಗೆ ಸದ್ಯಕ್ಕೆ ತರಾಟೆಗೆ ತೆಗೆದುಕೊಳ್ಳಲಾಗ್ತಾ ಇದೆ.
ಪಟ್ಟಣಗೆರೆ ಶೆಡ್ಡಿಗೆ ಮಾಲೀಕರಿಗೆ ನೋಟಿಸ್ ಕೊಟ್ಟಿದ್ದಾರೆ, ತೆರಿಗೆ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತ. ಎರಡ್ ಸಾವಿರದ ಎಂಟರಿಂದಲೂ ಹದಿನಾರು ವರ್ಷ ಅವರು ಈವರೆಗೂ ತೆರಿಗೆ ಕಟ್ಟಿಲ್ವಂತೆ. ಸೊ ಇಷ್ಟು ವರ್ಷ ಬಿ ಬಿ ಎಂ ಪಿ ಏನ್ ಮಾಡ್ತಿತ್ತು ಹಾಗಾದ್ರೆ ಅಂತ ಸರ್?
ನಂದು ಅದೇ ಪ್ರಶ್ನೆ. ಹಾಗಾಗಿ ಅಧಿಕಾರಿಗಳಿಗೆ ಈಗ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಅವರು ತೆರಿಗೆ ಕಟ್ಟಲಿ, ಇಲ್ಲಾಂದರೆ ಕ್ರಮ ತಗೊಳ್ಳಿ ಅಂತ. ಅವರೊಬ್ಬರಿಗೆ ಅಲ್ಲ, ಇಡೀ ನಗರದಲ್ಲಿ ತಮಗೆ ಗೊತ್ತಿದೆ, ಕಳೆದ ಒಂದು ವರ್ಷದಲ್ಲಿ ಸುಮಾರು ಆರುನೂರು ಕೋಟಿಗಳಿಗಿಂತ ಹೆಚ್ಚಿನ ತೆರಿಗೆ ವಸೂಲಿ ಆಗಿದೆ. ತೆರಿಗೆ ವಸೂಲಾತಿ ಕ್ರಮಗಳೇನೇನಿದೆ ಅವುಗಳನ್ನು ಭಾಳ ಸ್ಟ್ರಿಕ್ಟಾಗಿ ಕಾರ್ಯಗತಗೊಳಿಸ್ತಾ ಇದ್ದೀವಿ.
ಸರ್, ಬಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ. ಶಾಂತಮೂರ್ತಿ, ಪಟ್ಟಣಗೆರೆ ಶೆಡ್ನವರು ಎರಡ್ ಸಾವಿರದ ಎಂಟರಿಂದಲೂ ತೆರಿಗೆ ಕಟ್ಟಿಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ಶೆಡ್ ಮಾಡೋದಕ್ಕೆ ಅನುಮತಿನಾದ್ರೂ ಪಡ್ಕೊಂಡಿದ್ರ ಹೇಗೆ? ಏನ್ ಹೇಳ್ತಾರೆ ಅಧಿಕಾರಿಗಳು?
ಎಸ್, ಈಗಾಗಲೇ ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಸಾಕಷ್ಟು ಸದ್ದು ಮಾಡ್ತಿರುವಂತ ಪಟ್ಟಣಗೆರೆ ಶೆಡ್ನಲ್ಲಿ ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಕೂಡ ತೆರಿಗೆಯನ್ನು ಪಾವತಿ ಮಾಡಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಅಷ್ಟೇ ಬಿಬಿಎಂಪಿ ಅಧಿಕಾರಿಗಳು ನೋಟಿಸ್ ಅನ್ನ ನೀಡಿ ಜಯಣ್ಣ ಅವರೇನಿದ್ರೆ ಶೆಡ್ನ ಮಾಲೀಕ ಜಯಣ್ಣ ಅವರಿಗೆ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಇವತ್ತು ಬಿಬಿಎಂಪಿಯ ಆಡಳಿತಗಾರರಾದಂತ ಉಮಾಶಂಕರ್ ಅವರು ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡಿರುವಂತದ್ದು. ಅಂದ್ರೆ ಯಾಕೆ ಆ ಒಂದು ಜಾಗದ ಒಂದು ಆಸ್ತಿ ತೆರಿಗೆಯನ್ನು ನೀವು ಇನ್ನೂ ಸಂಗ್ರಹ ಮಾಡಿಲ್ಲ, ಏನು ಕಾರಣ, ಮತ್ತೆ ಆ ಒಂದು ಜಾಗಕ್ಕೆ ಆ ದಾಖಲೆಗಳು ಇದೆಯಾ, ಅದನ್ನ ಯಾಕೆ ಪರಿಶೀಲನೆ ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಅಧಿಕಾರಿಗಳಿಗೆ ಆ ಒಂದು ಸ್ಥಳದ ಮಾಹಿತಿಯನ್ನ ಪಡ್ಕೊಂಡು ವರದಿಯನ್ನು ಕೊಡುವ ರೀತಿಯಲ್ಲಿ ಆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಒಟ್ಟಿನಲ್ಲಿ ಎರಡ್ ಸಾವಿರದ ಎಂಟರಿಂದ ಕೂಡ ಆಸ್ತಿ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡ್ರು. ಅದಾದ ಬಳಿಕ ಅಲ್ಲಿ ಕಟ್ಟಡ ಇದ್ರೂ ಕೂಡ ಅದನ್ನು ಮರೆಮಾಚಿ ತೆರಿಗೆಯನ್ನ ವಂಚನೆ ಮಾಡಿದ್ರು. ಈ ಆರೋಪದಲ್ಲಿ ಈಗ ಸಾಕಷ್ಟು ಬಾರಿ ಒಂದು ಈ ಒಂದು ಘಟನೆ ಗಮನಕ್ಕೆ ಬಂದಿರಲಿಲ್ಲ. ಆದ್ರೆ ಈಗ ನಿನ್ನೆ ಏನು ಬಿ ಬಿ ಎಂ ಪಿ ಒಂದು ನೋಟಿಸ್ ಅನ್ನ ಕೊಡುವ ಮೂಲಕ ಹದಿನೈದು ದಿನಗಳ ಒಂದು ಡೆಡ್ ಲೈನ್ ಅನ್ನು ಕೂಡ ಕೊಟ್ಟಿದೆ. ಹದಿನೈದು ದಿನ ಒಳಗಾಗಿ ಆ ಒಂದು ಜಾಗದ ದಾಖಲೆಗಳ ಜೊತೆಗೆ ಏನು ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡ್ರು ಅದನ್ನು ಕೂಡ ಪಾವತಿ ಮಾಡ್ಬೇಕಂತ ಈಗ ಸೂಚನೆಯನ್ನ ಕೊಟ್ಟಿರುವಂತದ್ದು.
ಓಕೆ, ಧನ್ಯವಾದ ಶಾಂತಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.